ಮೊದಲು ಬೆಂಡೆಕಾಯಿನ ತೊಳ್ಕೊಂಡು ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಕಟ್ ಮಾಡ್ಕೊಳ್ಳಿ. ಬೆಂಡೆಕಾಯಿ ಮಧ್ಯದಲ್ಲಿ ಸೀಳಿ ಮಸಾಲೆ ಹಿಡಿಬೇಕಲ್ಲ, ಅದಕ್ಕೋಸ್ಕರ. ಗ್ಯಾಸ್ ಹಚ್ಚಿ ಬಾಣಲಿ ಇಟ್ಟು ಅದಕ್ಕೆ 2 ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಆಮೇಲಿಂದ ಅದಕ್ಕೆ ಬೆಂಡೆಕಾಯಿ ಹಾಕಿ ಸಾಫ್ಟ್ ಆಗೋ ತನಕನೂ ಚೆನ್ನಾಗಿ ಫ್ರೈ ಮಾಡಿ. ನಂತರ ಒಂದು ಮಿಕ್ಸಿ ಜಾರ್ ತೊಗೊಳ್ಳಿ. ಒಂದು ಮಿಕ್ಸಿ ಜಾರಿಗೆ 1 ಬೌಲ್ ಒಣ ಕೊಬ್ಬರಿ ಹಾಕ್ಕೊಳ್ಳಿ, 2 ಗೆಡ್ಡೆ ಬೆಳ್ಳುಳ್ಳಿ ಹಾಕ್ಕೊಳ್ಳಿ, ಶುಂಠಿ ಹಾಕ್ಕೊಳ್ಳಿ 1 ಇಂಚು, ಏಲಕ್ಕಿ ಹಾಕ್ಕೊಳ್ಳಿ 2, 1 ಸ್ಪೂನ್ ಮೆಣಸು, 1 ಸ್ಪೂನು ಓಂಕಾಳು ಹಾಕ್ಕೊಳ್ಳಿ, 1 ಸ್ಪೂನ್ ಜೀರಿಗೆ ಹಾಕ್ಕೊಳ್ಳಿ, ಸ್ವಲ್ಪ ಹಿಂಗು ಒಂದು ಕಾಲು ಸ್ಪೂನು, ಕಾಲು ಸ್ಪೂನು ಅಜ್ವಾಯಿ ಹಾಕ್ಕೊಳ್ಳಿ, 2 ಸ್ಪೂನು ಬಿಳಿ ಎಳ್ಳು ಹಾಕ್ಕೊಳ್ಳಿ. ನೀರು ಹಾಕ್ತಲೇ ಡ್ರೈ ಆಗಿ ಮಿಕ್ಸಿ ಮಾಡ್ಕೊಳ್ಳಿ. ನೋಡಿ, ಈ ಥರ ಬರುತ್ತೆ. ಗ್ಯಾಸ್ ಹಚ್ಚಿ ಬಾಣಲಿ ಇಟ್ಟು ಇದಕ್ಕೆ 3 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಇದಕ್ಕೆ 1 ಚಿಟಿಕೆ ಹಿಂಗೆ ಹಾಕ್ಕೊಳ್ಳಿ. ನಂತರ ಮಿಕ್ಸಿ ಮಾಡಿದಂಥ ಪೌಡ್ರನ್ನ ಇದಕ್ಕೆ ಹಾಕ್ಕೊಳ್ಳಿ. ಆಮೇಲಿಂದ ಫ್ರೈ ಮಾಡಿ. ಫ್ರೈ ಮಾಡಾದ್ಮೇಲಿಂದ ಇದಕ್ಕೆ ಸ್ವಲ್ಪ ಅರಶಿನ, 1 ಟೇಬಲ್ ಸ್ಪೂನ್ ಅರಶಿನ ಹಾಕ್ಕೊಳ್ಳಿ, 1 ಸ್ಪೂನು ಅಚ್ಕಾರದ ಪುಡಿ ಹಾಕ್ಕೊಳ್ಳಿ, 2 ಟೇಬಲ್ ಸ್ಪೂನು ಬೇಳೆ ಸಾಂಬಾರು ಪುಡಿ ಹಾಕ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡಿ. 1/4 ಸ್ಪೂನ್ ಗರಂ ಮಸಾಲ ಹಾಕ್ಕೊಳ್ಳಿ. ಹಾಕ್ಕೊಂಡು ಮತ್ತೆ ಫ್ರೈ ಮಾಡಿ. ಆಮೇಲಿಂದ ನಿಮಗೆ ಒಂದು ಚಿಕ್ಕ ಗ್ಲಾಸಲ್ಲಿ 1 ಗ್ಲಾಸಷ್ಟು ನೀರು ಹಾಕ್ಕೊಳ್ಳಿ. ಮಸಾಲೆಗೆ ಎಷ್ಟು ಬೇಕಷ್ಟು ಸಾಲ್ಟ್ ಹಾಕ್ಕೊಳ್ಳಿ. ಸಾಲ್ಟ್ ಹಾಕ್ಕೊಂಡು ಚೆನ್ನಾಗಿ ಕಲಾಯಿಸಿ. ನಂತರ ನೀರೆಲ್ಲ ಕಡಿಮೆ ಆದಮೇಲಿಂದ ಅದಕ್ಕೆ 1 ಬೌಲ್ ಮೊಸರು ತಗೊಳ್ಳಿ. ಉರಿ ಕಡಿಮೆ ಇಟ್ಕೊಂಡು 1 ಬೌಲ್ ಮೊಸರು ಹಾಕಿ ಚೆನ್ನಾಗಿ ತಿರುವಿ ಎಲ್ಲ ಪೂರ್ತಿ ಮಿಕ್ಸ್ ಆಗಲಿ. ಚೆನ್ನಾಗಿ ಅದನ್ನು ಒಂದು 5 ನಿಮಿಷ ಬೇಯಕ್ಕೆ ಬಿಡಿ ಮೊಸರು ಹಾಕಾದ್ಮೇಲಿಂದ. ನಂತರ ಅದಕ್ಕೆ ನಿಮಗೆ ಗ್ರೇವಿ ತೆಳುಗೆ ಬೇಕಾ ಗಟ್ಟಿಗೆ ಬೇಕಾ ನೋಡಿಕೊಂಡು ಅದನ್ನು ನೀರು ಹಾಕ್ಕೊಂಡು ಬೇಯೋದಕ್ಕೆ ಬಿಡಿ. ಚೆನ್ನಾಗಿ ಬೆಂದಾದ್ಮೇಲಿಂದ ಹುರಿದಿರೋ ಬೆಂಡೆಕಾಯಿನ ಅದರೊಳಗಡೆಗೆಲ್ಲ ಅದನ್ನು ಹಾಕಿ. ಎಲ್ಲ ಬೆಂಡೆಕಾಯಿನೂ ಹಾಕಾದ್ಮೇಲಿಂದ ಒಂದು 15 ನಿಮಿಷಗಳ ಕಾಲ ಮಸಾಲೆನಲ್ಲಿ ಬೆಂಡೆಕಾಯಿ ಬೇಯಬೇಕು ಚೆನ್ನಾಗಿ.
ಬೆಂಡೆಕಾಯಿ ಗೊಜ್ಜು ರೆಡಿಯಾಗಿದೆ. ಮೇಲ್ಗಡೆ ಇದ್ರ ಮೇಲೆ ಕೊತ್ತಂಬರಿ ಸೊಪ್ಪನ್ನ ಉದುರಿಸಿ. ಸೊ ಈಗ ಬೆಂಡೆಕಾಯಿ ಗೊಜ್ಜು ರೊಟ್ಟಿ ಜೊತೆ, ಚಪಾತಿ ಜೊತೆ, ಪೂರಿ ಜೊತೆ, ದೋಸೆ ಜೊತೆ ತಿನ್ನಲು ರೆಡಿ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.